SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಹತ್ತು ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆದ ಜಡಲ ಮುನೇಶ್ವರ ಜಾತ್ರಾ ಮಹೋತ್ಸವ. ಹತ್ತು ವರ್ಷಗಳಿಗೊಮ್ಮೆ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿರುವ ಶ್ರೀ ಜಡಲ ಮುನೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿರುವುದು ಹೆಮ್ಮೆಯ ವಿಷಯ. ಮುನೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಈ ಬಾರಿ ಉತ್ತಮ ಮಳೆ ಬೆಳೆಯಾಗಿ ರೈತರು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಗಲಿ ಎಂದು ಕಾಂಗ್ರೆಸ್ನ ಯುವ ಮುಖಂಡ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಪೊಸಗಾನದೊಡ್ಡಿ ಎಂ ಮಂಜುನಾಥ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಪೊಸಗಾನದೊಡ್ಡಿ, ನೇರಳೆ ಮರದಹಳ್ಳಿ, ಎಸ್ ಗೊಲ್ಲಹಳ್ಳಿ, ಎಸ್ ವೆಂಕಟಾಪುರ ಗ್ರಾಮಗಳಲ್ಲಿ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದು, ಈ ನಾಲ್ಕು ಗ್ರಾಮಗಳ ಜನತೆಯ ಆರಾಧ್ಯ ದೈವವಾದ ಮುನಿಯಪ್ಪನ ಕಟ್ಟೆ ಎಂದೇ ಪ್ರಸಿದ್ಧವಾಗಿರುವ ಸ್ಥಳದಲ್ಲಿ ಜಡಲ ಮುನೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಜಾತ್ರೆಯ ಅಂಗವಾಗಿ ನಾಲ್ಕು ಗ್ರಾಮಗಳ ಮಹಿಳೆಯರು ತಂಬಿಟ್ಟಿನ ದೀಪಾರತಿಯೊಂದಿಗೆ ವೀರಗಾಸೆ, ನಾದಸ್ವರ, ತಮಟೆ ವಾದ್ಯಗಳೊಂದಿಗೆ ಜಡಲ ಮುನೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದು ಅಗ್ನಿಕೊಂಡ ತುಳಿದು ಮುನೇಶ್ವರ ಸ್ವಾಮಿಗೆ ತಂಬಿಟ್ಟಿನ ದೀಪ ಬೆಳಗಿಸಿ ಭಕ್ತಿ ಭಾವದಿಂದ ಕೈ ಮುಗಿದು ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು. ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಉಪ್ಕುಂಟೆಹಳ್ಳಿ ಅಶ್ವಥ್ ರೆಡ್ಡಿ ಮಾತನಾಡಿ, ಹತ್ತು ವರ್ಷಗಳಿಗೊಮ್ಮೆ ಬಹಳ ವಿಜೃಂಭಣೆಯಿಂದ ನಡೆಯುವ ಈ ಜಾತ್ರಾ ಮಹೋತ್ಸವದಲ್ಲಿ ಪೊಸನದೊಡ್ಡಿ, ನೇರಳೆ ಮರದಹಳ್ಳಿ, ಎಸ್ ಗೊಲ್ಲಹಳ್ಳಿ, ಎಸ್ ವೆಂಕಟಾಪುರ ಗ್ರಾಮಸ್ಥರಿಗೆ ಸ್ವಾಗತ ಕೋರಿ ಜಡಲ ಮುನೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ದಾರೆ. ಕಷ್ಟಗಳು ನಿವಾರಣೆಯಾಗುವವು ಎಂಬ ನಂಬಿಕೆಯಿಂದ ಜಾತ್ರೆಯಲ್ಲಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಸಹ ಭಾಗವಹಿಸುವ ಮೂಲಕ ಧಾರ್ಮಿಕ ಸಾಮರಸ್ಯದ ಜಾತ್ರೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪೊಸಗಾನದೊಡ್ಡಿ ಗ್ರಾಮದ ಮುಖಂಡರಾದ ರಾಜು, ಕೃಷ್ಣಪ್ಪ, ಪ್ರಶಾಂತ್, ಕೆಂಪಣ್ಣ, ಮುನಿಕೃಷ್ಣಪ್ಪ, ದೊಡ್ಡ ನರಸಿಂಹಪ್ಪ, ಮಂಜುನಾಥ್, ಮುರಡಿ, ಬೈರೆಡ್ಡಿ ಸೇರಿದಂತೆ ಪೊಸಗಾನದೊಡ್ಡಿ, ಎಸ್ ವೆಂಕಟಾಪುರ, ನೇರಳೆ ಮರದಹಳ್ಳಿ, ಎಸ್ ಗೊಲ್ಲಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಭಾಗವಹಿಸಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ತಾಯಿಯ ಜಗನ್ಮಾತೆಯ ಯಾವಯ ಕಾರ್ಯಕ್ರಮಕ್ಕೆ ತಾಯಿ ಒಲಿದರೆ ಶುಕ್ರದಸೆ, ತಾಯಿ ಒಲಿದರೆ ಶುಕ್ರದಸೆ, ಒಲಿದರೆ ವಕ್ರದಸೆ. ಜಗನ್ಮಾತೆಯನ್ನ ವಾದ್ಯ ವೈಭವಗಳೊಂದಿಗೆ ಕಾಳಿ ವಾದ್ಯ ವೈಭವಗಳೊಂದಿಗೆ ನಂದಿನಿ ನಂದಿತ ಮೋದಿನಿ ವಿಶ್ವ ವಿನೋದಿನಿ ನಂದನುತೆ.
ಮುನೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಗ್ರಾಮಸ್ಥರು ಸುಸ್ವಾಗತ ಕೋರುತ್ತಾ, ಹತ್ತು ವರ್ಷಗಳೊಮ್ಮೆ ನಡೆಯುವ ಈ ಜಾತ್ರಾ ಮಹೋತ್ಸವಕ್ಕೆ ಸಹಸ್ರಾರು ಜನಗಳು ಬಂದಿರೋದ್ರಿಂದ ಸಂತೋಷ ಆಗುತ್ತೆ. ಊರಿನ ದೀಪಗಳನ್ನ ಮುನೇಶ್ವರನಿಗೆ ಅರ್ಪಣೆ ಮಾಡಲಿಕ್ಕೆ ಕುಸ್ಗಾಂ ದೊಡ್ಡಿ, ನೇರಳೆ ಮರದಳ್ಳಿ, ಗೊಲ್ಲಹಳ್ಳಿ, ಎಸ್ ಗ್ರಾಮ, ಎಸ್ ವೆಂಕಟಾಪುರ ಗ್ರಾಮಸ್ಥರು ದೀಪಾರ್ಪಣೆ ಮಾಡಲಿಕ್ಕೆ ಈ ದಿನ ಸುಸೂತ್ರವಾಗಿ ನಡೀಲ ನಡೀತಾ ಇದೆ. ಎಲ್ಲರಿಗೂ ನಮ್ಮ ಎಲ್ಲ ಒಳ್ಳೆ ಮಳೆ ಬೆಳೆ ಆಗಿ ಇಲ್ಲ ಅಂತೇಳಿ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿರುತ್ತೆ.
ಪಂಚಾಯತ್ ವತಿಯಿಂದ ಈ ಒಂದು ಏನು ನಮ್ಮ ಈ ಭಾಗದ ಶ್ರೀ ಜಡಲ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹತ್ತು ವರ್ಷಕ್ಕೊಮ್ಮೆ ವಿಶೇಷ ದೀಪೋತ್ಸವ, ಅದಕ್ಕೆ ವಿಜೃಂಭಣೆಯಾಗಿ ಈ ಸರಿ ನಾಲ್ಕು ಗ್ರಾಮಗಳಿಂದ ಎಸ್ ವೆಂಕಟಾಪುರ, ಎಸ್ ಎಸ್ ಗೊಲ್ಲಹಳ್ಳಿ, ಕೂಸ್ಗಾಂದೊಡ್ಡಿ ಮತ್ತು ನೇರಳೆ ಮರದಳ್ಳಿ ನಾಲ್ಕು ಗ್ರಾಮಗಳ ಒಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಗ್ಗೂಡಿ ಈ ಒಂದು ಜಾತ್ರಾ ಮಹೋತ್ಸವ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಎಲ್ರಿಗೂ ಸಹ ಇಲ್ಲಿ ಬಂದಿರತಕ್ಕಂತ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ನಮ್ಮ ನಾಲ್ಕು ಗ್ರಾಮಗಳ ಪರವಾಗಿ ಸ್ವಾಗತ ಬಯಸುತ್ತಾ, ಈ ದಿನ ವಿಶೇಷವಾಗಿ ನಾಲ್ಕು ಗ್ರಾಮಗಳಿಂದ ವಿಶೇಷವಾದ ಅಲಂಕಾರ ದೀಪೋತ್ಸವಗಳನ್ನು ಮಾಡಿ ಎಲ್ಲ ನಾಲ್ಕು ಗ್ರಾಮಗಳಿಂದ ಪ್ರತಿಯೊಬ್ಬರು ಸಹ ಶ್ರೀ ಜಡಲಮುನೇಶ್ವರ ಸ್ವಾಮಿಗೆ ದೀಪಾಲಂಕೃತಿ ಅರ್ಪಣೆ ಮಾಡುತ್ತಾ ಈ ದಿನ ಅವರಿಗೆ ಅಲ್ಲಿ ಪ್ರತಿಷ್ಠಾಪನೆ ಮತ್ತು ಅಗ್ನಿಕುಂಡ ಎಲ್ಲ ಕಾರ್ಯಕ್ರಮಗಳಿದೆ. ನಾಲ್ಕು ಗ್ರಾಮಗಳಿಂದ ಎಲ್ಲರೂ ಭರ್ಜರಿ ಊಟ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸಹ ನಾಳೆ ನಾಳೆನೂ ಆಗಮಿಸ್ತಾರೆ. ಇವತ್ತು ಸಹ ವಿಶೇಷವಾಗಿ ಎಲ್ಲ ಗ್ರಾಮಗಳಿಂದ ಎಲ್ಲ ಗ್ರಾಮ ಪಂಚಾಯತಿಯಿಂದ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಶ್ರೀ ಎಂ ಸಿ ಸುಧಾಕರಣ್ಣ ಅವರು, ಶ್ರೀ ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರು, ನಮ್ಮ ಮಾಜಿ ನಮ್ಮ ಎಲ್ಲ ಪ್ರೀತಿಗೆ ಪಾತ್ರರಾಗತ್ತಂತ ಪುಟ್ಟು ಆಂಜನಪ್ಪಣ್ಣನವರು, ಹಾಗೆ ನಮ್ಮ ಮಾಜಿ ಮಂತ್ರಿಗಳು ವಿ ಮುನಿಯಪ್ಪನವರು ಹಾಗೂ ನಮ್ಮ ಪಕ್ಕದ ಬಾಗೇಪಲ್ಲಿ ಕ್ಷೇತ್ರದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಸಹ ವಿಶೇಷವಾಗಿ ಆಗಮಿಸುತ್ತಿದ್ದಾರೆ. ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ. ಡಿ ಸಿ ಸಿ ಡೈರೆಕ್ಟ್ರು ಹಾಗೂ ಕೋಮುಲ್ ಡೈರೆಕ್ಟರ್ಗಳು ಎಲ್ಲ ಸಹ ಆಗಮಿಸುತ್ತಾರೆ. ಅವರೆಲ್ಲರಿಗೂ ಸಹ ನಾವು ವಿಶೇಷವಾಗಿ ಸ್ವಾಗತ ಬಯಸುತ್ತಾ ಅತ್ಯಂತ ವಿಜೃಂಭಣೆಯಿಂದ ವೈಭವವಾಗಿ ಯಾವುದೇ ಅಹಿತರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಸೂಕ್ತ ಬಂದೋಬಸ್ತ್ ತಗೊಂಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ ನಾವು ಆ ಜಡಲಮುನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಪ್ರಾರ್ಥಿಸುತ್ತಾ ನಾವು ಇವತ್ತು ಎಲ್ರಿಗೂ ಸಹ ಒಳ್ಳೆಯ ಒಂದು ಇದೊಂದು ಇದು, ಯಾಕೆಂದ್ರೆ ಎಲ್ಲರೂ ಸಹ ಪ್ರೀತಿ ಪಾತ್ರವಾಗಿ ಈ ದಿನ ವಿಶೇಷ ಒಂದು ದೀಪೋತ್ಸವ ನಡೀತಾ ಇರೋದು. ನಮ್ಮೆಲ್ಲರೂ ಸಹ ಯಾವುದೇ ಒಂದು ಇಲ್ದಿರ ಎಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ಸಂತೋಷ.
ಎಷ್ಟು ವರ್ಷಕ್ಕೊಮ್ಮೆ ಆಚರಣೆ ಮಾಡ್ತೀವಿ?